ನಮಸ್ಕಾರ ಸ್ನೇಹಿತರೆ, ಶ್ರೀಮದ್ BHAGAVAD-GITA ಯನ್ನು ಸಾಮಾನ್ಯವಾಗಿ ಗೀತೆ ಎಂದು ಉಲ್ಲೇಖಿಸಲಾಗುತ್ತದೆ. ಇದು 700 ಶ್ಲೋಕಗಳ ಹಿಂದೂ ಧರ್ಮಗ್ರಂಥವಾಗಿದೆ. ಇದು ಮಹಾಭಾರತದ ಭಾಗವಾಗಿದೆ, ಮೊದಲ ಸಹಸ್ರಮಾನ. ಇದು ಹಿಂದೂ ಧರ್ಮದ ಪ್ರಮುಖ ಪವಿತ್ರ ಗ್ರಂಥಗಳಲ್ಲಿ ಒಂದಾಗಿದೆ ಎಂದು ಪರಿಗಣಿಸಲಾಗಿದೆ. 1. BHAGAVAD-GITA ಯಲ್ಲಿ ಒಟ್ಟು 18 ಅಧ್ಯಾಯಗಳಿದ್ದು ಶ್ಲೋಕಗಳ ಸಂಕಲನವಾಗಿದೆ. ಒಟ್ಟು 700ರಲ್ಲಿ ಶ್ರೀಕೃಷ್ಣ 574, ಅರ್ಜುನ್ 84, ಧೃತರಾಷ್ಟ್ರ ವ್ಯವಕಲನ 1 ಮತ್ತು ಸಂಜಯ್ BHAGAVAD-GITA ಯ 41 ಶ್ಲೋಕಗಳನ್ನು ಹೇಳಿದರು. 2. ಶ್ರೀಕೃಷ್ಣನು ದುರ್ಯೋಧನನಿಗೆ BHAGAVAD-GITA ಯ ಜ್ಞಾನವನ್ನು ನೀಡಲು ಪ್ರಯತ್ನಿಸಿದನು, ಆದರೆ ಅವನು ನಿರಾಕರಿಸಿದನು ಎಂದು ನಂಬಲಾಗಿದೆ. ಯಾವುದು ಸರಿ, ಯಾವುದು ತಪ್ಪು ಎಂದು ಆಗಲೇ ಗೊತ್ತಾಗಿದೆ ಎಂದರು. 3. ಗೀತೆಯ ನಿಖರವಾದ ಅರ್ಥ ದೇವರ ಹಾಡು. ಕುರುಕ್ಷೇತ್ರದ ಯುದ್ಧಭೂಮಿಯಲ್ಲಿ ಅರ್ಜುನನಿಗೆ ಈ ಜ್ಞಾನವನ್ನು ತಲುಪಿಸುವ ಪರಮಾತ್ಮನ ಪರಮೋಚ್ಚ ವ್ಯಕ್ತಿತ್ವ ಕೃಷ್ಣ. 4. ಕೃಷ್ಣನ BHAGAVAD-GITA ಯನ್ನು ಅರ್ಜುನ ಮಾತ್ರವಲ್ಲದೆ ಹನುಮಂತ, ಸಂಜಯ ಮತ್ತು ಘಟೋತ್ಕಚನ ಮಗ ಬಾರ್ಬರಿಕ್ ಕೂಡ ಕೇಳುತ್ತಾನೆ ಎಂದು ನಂಬಲಾಗಿದೆ. 5. ಗೀತಾವನ್ನು ಮೂಲತಃ ಸಂಸ್ಕೃತದಲ್ಲಿ ಮಾತನಾಡಲಾಗುತ್ತಿತ್ತು ಮತ್ತು ಬರೆಯಲಾಗಿದೆ ಮತ್ತು ಇಲ್ಲಿಯವರೆಗೆ ಇದನ್ನು ಸರಿಸುಮಾರು 175 ಭಾಷೆಗಳಿಗೆ ಅನುವಾದಿಸಲಾಗಿದೆ. 6. ಚಿಕ್ಕ ವಯಸ್ಸಿನಲ್ಲಿ BHAGAVAD-GITA ಯನ್ನು ಓದದಿದ್ದಕ್ಕಾಗಿ ಐನ್ಸ್ಟೈನ್ ಪಶ್ಚಾತ್ತಾಪಪಟ್ಟಿದ್ದಾರೆ ಎಂದು ಕೆಲವರು ಹೇಳುತ್ತಾರೆ, ಆದರೆ ಇದಕ್ಕೆ ಯಾವುದೇ ದೃಢವಾದ ಪುರಾವೆಗಳಿಲ್ಲ. ಇಂತಹ ಹೆಚ್ಚಿನ ವಿವರಗಳಿಗಾಗಿ ನನ್ನ ಕನ್ನಡ ಚಾನೆಲ್ ಅನ್ನು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ.